ಇವತ್ತು ನಾನು ಯಾಕೆ ಇಲ್ಲಿ ಸಭೆ ನಾವು ಇಲ್ಲಿ ಮಾಡ್ಬೇಕು ಅಂತ ಹೇಳಿ ತರಾತುರಿಂದ ಇಲ್ಲಿ ಮಾಡಿದೆ ಅಂತಂದ್ರೆ, ಈ ಜಾಗ ನಮ್ದಲ್ಲ. ಈ ಜಾಗ ನಾನೇನ್ ಇಲ್ಲಿ ನಿಂತಿದ್ದೀನಲ್ಲ, ಈ ಜಾಗ ನಮ್ದಲ್ಲ. ಈ ಜಾಗ ಟೂರಿಸಂ ಕಾರ್ಪೊರೇಷನ್, ಇದು KSTDC allotment ಆಗೋಯ್ತು. ಅದು ಮಾತ್ರ ನಮ್ದು. ಈ ಕೆಂಚೇಗೌಡ ಏನ್ ಮಾಡ್ದ, ಈ ನಮ್ಮ ಇವನು ಮಂತ್ರಿ ಇದ್ದ ರೋಷನ್ ಬೇಗ್ ಎಲ್ಲ, ಕೆಂಚೇಗೌಡ ಎಲ್ಲ ಬೆಂಗಳೂರು ಎಲ್ಲ ಟೂರಿಸಂ ಮಂತ್ರಿ, ಅದ್ರ ಜೊತೆ ಟೂರಿಸಂ ಮಿನಿಸ್ಟರ್ ಇದ್ದ, ಟೂರಿಸಂ ನನಗಿದ್ದ. ಇದ್ದಂತ ಸಂದರ್ಭದಲ್ಲಿ ಸರ್ ಈ ಕಾಂಗ್ರೆಸ್ ಆಫೀಸ್ ನ ಹಿಂದೆ ಇದೆಯಲ್ಲ, ಇದನ್ನೇನಾದ್ರು ಮಾಡಿ ನಮ್ ಮಾಡ್ಕೊಡಿ ಅಂತ ಅವ್ರು ಇನ್ನ ಕಟ್ಟಿರ್ಲಿಲ್ಲ ಅಂತ ಕೆಂಚೇಗೌಡ ಹೇಳ್ದ. ನಾನು ಹೌದು ಸರ್, ಜಾಗ ಇಲ್ಲ, ಜಾಗ ಸಾಲ್ತಾ ಇಲ್ಲ, ಇನ್ನ ಮೇಲ್ಗಡೆ ಕಟ್ಟಿರ್ಲಿಲ್ಲ ಅದನ್ನ. ಖರ್ಗೆ ಸಾಹೇಬ್ರು ಅದನ್ನ ಕಟ್ಟಿರ್ಲಿಲ್ಲ, ಖರ್ಗೆ ಸಾಹೇಬ್ರು ಕಟ್ಟಿದ್ರು ಮೇಲೆ, ಕೆಳಗಡೆ ಮಾತ್ರ ಇತ್ತು. ಸೊ ಅದಕ್ಕೆ ಕೃಷ್ಣರಾಯರ ಕಾಲದಲ್ಲಿ ಅದು ಕಟ್ಟಿದ್ದು. ಸೊ ಆಗ ಬಂದ್ಬಿಟ್ಟು ಕರ್ಸ್ಬಿಟ್ಟು, ಏ ನೋಡ್ರಿ ಅದನ್ನ ಕಾಂಗ್ರೆಸ್ ಆಫೀಸ್ ಅಂತ ಕೆಂಚೇಗೌಡ ಹೇಳ್ತಾ ಇದಾರೆ, ಮಾಡ್ರಿ ಅಂತ. ಆಮೇಲೆ ಇದ ಟೂರಿಸಂ ಏ ಚೀಫ್ ಮಿನಿಸ್ಟರ್ ಹೇಳ್ತಾನೆ ತಗೋಬರ ಕ್ಯಾಬಿನೆಟ್ ಅಂತೇಳಿ ಒಂದೇ ಸತಿ ಅರ್ಜಿ. ನಾನು ಅಡ್ಮಿನಿಸ್ಟ್ರೇಟಿವ್ ಜನರಲ್ ಸೆಕ್ರೆಟರಿ, ನಾನ್ ಸೈನ್ ಆಗ್ತಿರ್ಲಿಲ್ಲ. ನಾನೇನಿದ್ರು ನಮ್ಮ ಸುದರ್ಶನ್ ಕೈಲಿ, ವಾಸ್ತವನ್ ಕೈಲಿ ಕಾಗದಗಳು ಸೈನ್ ಆಗ್ತಿದ್ದೆ, ಅವ್ರ ಕೈಲಿ ಸೈನ್ ಆಗ್ತಿದ್ದೆ, ಅಡ್ಮಿನಿಸ್ಟ್ರೇಷನ್ ಜನರಲ್ ಸೆಕ್ರೆಟರಿ ಅದು ಕೂಡ. ಆಮೇಲೆ ಅವ್ರ ಕೈಲಿ ಸೈನ್ ಹಾಕ್ಸಿಸಿ ಎತ್ಕೊಂಡು ಕೊಟ್ಟು ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಈ ಜಾಗ ಅವರು ಟೂರಿಸಂ ಇಂದ ಕಿತ್ತಾಕ್ಬಿಟ್ಟು ಕಾಂಗ್ರೆಸ್ ಆಫೀಸ್ಗೆ ಕಟ್ಟೋದಕ್ಕೆ ಇವತ್ತು ನಾವು ಈ ಭಾರತ್ ಜೋಡೋ ಭವನವನ್ನ ಇವತ್ತು ನಾವು ಇಲ್ಲಿ ಕಟ್ಟಿದ್ವಿ. ಹಂಗೆ ಪಾರ್ಟಿ ವಿಚಾರದಲ್ಲಿ ಯಾವತ್ತಿಲ್ಲ. ಇನ್ನೊಂದು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ, when he was a chief minister Congress ಅಧ್ಯಕ್ಷನ ಮನೆ ಕರಿತಿಲ್ಲ. ಕಾಂಗ್ರೆಸ್ ಅಧ್ಯಕ್ಷನ ಹತ್ರಕ್ಕೆ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷಕ್ಕೆ ಚೀಫ್ ಮಿನಿಸ್ಟರ್ ಹುಡ್ಕೊಂಡು ಹೋಗ್ತಿದ್ರು. ಇವತ್ತೇನು ಜನಾರ್ದನ್ ಪೂಜಾರಿ ಒಂದು ದಿನನೂ ಅವ್ರ ಮನೆಗೆ ಹೋಗಿರ್ಲಿಲ್ಲ. ಏನ್ರಿ, ಯಾರ ನೋಡಿದ್ದೀರ ಅವ್ರ ಮನೆಗೆ ಹೋಗಿರೋದು? Janardhan Poojary used to come to Congress office to meet the PCC president. AICC general secretary ಬರ್ತಾ ಇದ್ದಾರೆ ಅಂತಂದ್ರೆ ಇವರು ಅಂಬಿಕಾ ಸೋನಿ ಇರ್ಬೋದು, ಇಲ್ಲ ಬೇರೆ ನಮ್ಮ ವೈಲಾರ್ ರವಿ ಅವ್ರು ಇರ್ಬೋದು, ಗುಲಾಂ ನಬಿ ಅವ್ರು ಇರ್ಬೋದು, ಇವ್ರು ಹೋಗಿ ಏರ್ಪೋರ್ಟ್ ಅಲ್ಲಿ ಅವ್ರನ್ನ ರಿಸೀವ್ ಮಾಡ್ಕೋತಿದ್ರು. ಅಷ್ಟು ಒಂದು ಪಕ್ಷಕ್ಕೆ ಯಾವ ರೀತಿ ಗೌರವ ಕೊಡ್ಬೇಕೋ ಆ ಗೌರವನ ಕೊಟ್ಕೊಂಡು ಅವರು ಬರ್ಕೊಂಡು ಬರ್ತಿದ್ರು. ಅಂತ ಒಂದು ಪಕ್ಷಕ್ಕೆ ಒಂದು ದೊಡ್ಡ ಗೌರವನ ಕೊಟ್ಕೊಂಡು ಬರ್ತಾ ಇದ್ರು. ನನ್ನ ಅವರ ಸಂಬಂಧ, ನನ್ನ ಅವರ ವಿಚಾರ, ಈಗಿರೋದು ಬೇರೆ ಬೇರೆದು ಘಟನೆಗಳು. ಅವ್ರಿಗೆ ಕೋಡೇಶ್ ಅವರು, ಈ ಮಲ್ಯ ಅವರು, ಆದಿಕೇಶಲು, JP Narayana Swamy ಇವರೆಲ್ಲ ಬೇಕಾದ್ರೆ ಸಹಾಯ ಮಾಡ್ತಾ ಇದ್ರು. ರಾಜಕೀಯದ ಉದ್ದಗಲಕ್ಕೂ ಬೇಕಾದ್ರೆ ಸಹಾಯ ಮಾಡಿದ್ದಾರೆ. MC Nanaiah ಅವರೆಲ್ಲ ಸೇರಿ ಒಂದು ಕೌನ್ಸಿಲ್ ಅಲ್ಲಿ ಇವರಿದ್ರು. ಕೌನ್ಸಿಲ್ ಅಲ್ಲಿ ನಮ್ಮ ಉಗ್ರಪ್ಪ ಇವರೆಲ್ಲ ಕೌನ್ಸಿಲ್ ಅಲ್ಲಿ ಇದ್ರು, BL Shankar ಇವರೆಲ್ಲ, ಸುದರ್ಶನ್ ಎಲ್ಲ ಇದ್ರು.
ಸಭಾಪತಿ ಇದ್ರು. ಏನೊಂದು ಭಾಷಣ ಮಾಡ್ಬಿಟ್ರು ಟೀಕೆ ಅಂತಂದ್ರೆ, ನೀವೆಲ್ಲ ಮಾರ್ಕೋಬಿಟ್ಟಿದ್ದೀರಿ, ಅದ್ ಮಾಡ್ಬಿಟ್ಟಿದ್ದೀರಿ, ರಾಜ್ಯಕ್ಕೆ ಇದಾಗಿದೆ, ಥರ್ಡ್ ಸಿಂಗ್ ಆಗ್ತಾ ಇದೆ, ಅದಾಗ್ತಾ ಇದೆ, ಇದಾಗ್ತಾ ಇದೆ. ಬರೀ 26,000 ಕೋಟಿ ರೂಪಾಯಿ ಬಜೆಟ್ ಅವತ್ತು. ಇವತ್ತು ಅವ್ರು ಹೇಳ್ದಂಗೆ 3 ಕೋಟಿ, 3.5 ಲಕ್ಷ ಕೋಟಿ ಮೇಲ್ ಬಜೆಟ್ ಇದೆ. ಅಷ್ಟರಲ್ಲಿ ಹೊಸ ಸಂದರ್ಭದಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡ್ಬಿಟ್ರು ಅವರು. ತೀರ್ಮಾನ ಯಾವ ಕಾರಣಕ್ಕೂ ಬೇಡ ಅಂತೇಳಿ ಥರ್ಡ್ಸ್ ನ ಕ್ಯಾನ್ಸಲ್ ಮಾಡ್ಬಿಟ್ಟು ಕೊನೆಗೆ ಬ್ರಿವರೇಜ್ ಕಾರ್ಪೊರೇಷನ್ ಮಾಡಿ ಇವತ್ತು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಏನಾದ್ರು ನಮ್ಮ ರಾಜ್ಯಕ್ಕೆ ಒಂದು ಶಕ್ತಿ ಬಂದು ಅಡಿಪಾಯ ಬಂದಿದೆ ಅಂತಂದ್ರೆ ಅವ್ರು ತೆಗೆದುಕೊಂಡಂತ ಒಂದು ನಿರ್ಧಾರ. ಮಕ್ಳಿಗೂ ತೆಗೆದುಕೊಂಡ್ರು. ಆಮೇಲೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಜೆ ಎಚ್ ಪಟೇಲ್ ಕಾಲದಲ್ಲಿ 1 ಲಕ್ಷ ಇತ್ತು ಒಂದ್ ಪಂಚಾಯತಿಗೆ. ತಿರ್ಗಾ ಅದಾದ್ಮೇಲೆ ನಾವು ಬಂದ್ಮೇಲೆ 5 ಲಕ್ಷ ಆಯ್ತು. ಸೋನಿಯಾ ಗಾಂಧಿ ಅವ್ರನ್ನ ಕರೆಸಿ, ಇದೇ ನಮ್ಮ ವಿನಯ್ ಕುಲಕರ್ಣಿ ಅವ್ರ ಕ್ಷೇತ್ರದಲ್ಲಿ ಇನ್ನೊಬ್ಬ MLA, ಅಲ್ಲಿ ಟೌನ್ ಅಲ್ಲಿ ಮಾಡಿದ್ರೆ ಬೇರೆಯವ್ರ ಅಧ್ಯಕ್ಷತೆ ಮಾಡ್ಬೇಕಾಯ್ತದೆ ಅಂತ ಈಗ ಅವರು ಅವ್ರ ಕ್ಷೇತ್ರದಲ್ಲಿ ಬೇಲೂರು ಘೋಷಣೆ ಅಂತ ಮಾಡಿ 26 ಇಲಾಖೆನ ನಾವು ಸೇರಿಸಿ ಆಗ ಸುಮಾರು ಒಂದು 25-26 ಲಕ್ಷ ರೂಪಾಯಿ ಒಂದು ಪಂಚಾಯತಿಗೆ ದುಡ್ಡು ಬರೋ ರೀತಿಯಲ್ಲಿ ಮಾಡಿ ಅದಕ್ಕೊಂದು ಶಕ್ತಿ ತುಂಬಿದ್ದು. ಹಿಂಗೆ ಒಂದು ಇಲಾಖೆ ಒಂದು ವಿಚಾರ ಅಲ್ಲ, ಅಷ್ಟೆಲ್ಲ ಕೂಡ ಮಾಡಿ ಬೇಲೂರು ಘೋಷಣೆ ಮಾಡಿ ಕೊನೆಗೆ ರೂರಲ್ ಡೆವಲಪ್ಮೆಂಟ್, ಅರ್ಬನ್ ಡೆವಲಪ್ಮೆಂಟ್ಗೆ ಒಂದು ದೊಡ್ಡ ಶಕ್ತಿ ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯಕ್ಕೆ ಒಂದು ಹೊಸ ಫೌಂಡೇಶನ್ ಅನ್ನ ಹಾಕಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.